ಮಧುಗಿರಿ ತಾಲೂಕು ಚಿನಕವಜ್ರ ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ಯೆಗಳ ಸಾಲು ಸಾಲು. ಅಭಿವೃದ್ಧಿ ನೆಪದಲ್ಲಿ ಕಾಟಗಾನಹಟ್ಟಿ ಗ್ರಾಮಸ್ಥರನ್ನು ಯಾಮಾರಿಸುತ್ತಿರುವ ಪಿಡಿಒ ಮಂಜುಳಾ. ಹೌದು, ಚಿನಕವಜ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಟಗಾನಹಟ್ಟಿ ಅಭಿವೃದ್ಧೀಕರಣದ ವಿಚಾರವಾಗಿ ಜನಧ್ವನಿ ಕನ್ನಡ ನ್ಯೂಸ್ ವರದಿ ಮಾಡಿತ್ತು. ನಂತರ ಎಚ್ಚೆತ್ತ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜುಳಾ ಕಾಟಗಾನಹಟ್ಟಿ ಗ್ರಾಮಕ್ಕೆ ತೆರಳಿ ನೆಪ ಮಾತ್ರಕ್ಕೆ ಕಣ್ಣು ಒರೆಸುವ ಭರಾಟೆಯಲ್ಲಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಹೌದು, ಅದೇ ಗ್ರಾಮದ ಸಾಮಾಜಿಕ ಕಾರ್ಯಕರ್ತ ಶಿವಣ್ಣ ಎಂಬುವರನ್ನು ಕರೆದು, ನೀನು ಜೆಸಿಬಿ ತರಿಸಿ ಕೆಲಸ ಮಾಡಿಸು, ನಾನು ಪಂಚಾಯಿತಿ ಕಡೆಯಿಂದ ಹಣ ಕೊಡಿಸುತ್ತೇನೆಂದು ಭರವಸೆ ಕೊಟ್ಟಿರುತ್ತಾರೆ. ಇದನ್ನು ನಂಬಿದ ಶಿವಣ್ಣ ಜೆಸಿಬಿ ತರಿಸಿ ಟ್ರ್ಯಾಕ್ಟರ್ಗಳ ಮುಖಾಂತರ ಚರಂಡಿ ಕಾರ್ಯ ಮಾಡಿ ಸುಮಾರು ಸುಮಾರು ಎಂಬತ್ಮೂರು ಸಾವಿರ ರೂಪಾಯಿಗಳನ್ನು ಖರ್ಚು ಮಾಡಿ ಚರಂಡಿ ತೋಡಿಸುವಲ್ಲಿ ಮುಂದಾಗುತ್ತಾರೆ. ಶಿವ ಮಾಡಿಸಿಕೊಂಡು ಶಿವಣ್ಣನಿಗೆ ಉಂಡೆ ನಾಮ ಹಾಕಿ ಕಚೇರಿಗೆ ರಜೆ ಹಾಕಿರುವ ಪ್ರಸಂಗ ಬೆಳಕಿಗೆ ಬಂದಿದೆ. ಆದರೆ ಕಾಟಗಾನಹಟ್ಟಿ ಗ್ರಾಮದ ಸಾಮಾಜಿಕ ಕಾರ್ಯಕರ್ತ ಶಿವಣ್ಣ ಪಂಚಾಯಿತಿ ಹತ್ತಿರಕ್ಕೂ ಮನೆ ಹತ್ತಿರಕ್ಕೂ ಅಲೆದು ಅಲೆದು ಸಾಕಾಗಿ ತನ್ನ ಹೆಂಡತಿ ಮಕ್ಕಳ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವ ಸ್ಥಿತಿ ಎದುರಾಗಿದೆ. ಇದನ್ನು ಎನ್ಕ್ಯಾಶ್ ಮಾಡಿಕೊಂಡ ಪಿಡಿಒ ಮಂಜುಳಾ ಶಿವಣ್ಣನ ಹತ್ತಿರ ಕಾಟಗಾನಹಟ್ಟಿ ಗ್ರಾಮದ ಅಭಿವೃದ್ಧಿ ಕಾಮಗಾರಿ ಮಾಡಿಸುತ್ತಾರೆ. ಸಾಮಾಜಿಕ ಕಾರ್ಯಕರ್ತ ಶಿವಣ್ಣ ಸಾಲ ಸೂಲ ಮಾಡಿ ಗ್ರಾಮದ ಅಭಿವೃದ್ಧಿ ಕೆಲಸ ಮಾಡಿಸಿದ್ದಾನೆ. ಆದರೆ ಪಿಡಿಒ ಮಂಜುಳಾ ಮಾತ್ರ ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಗ್ರಾಮ ಪಂಚಾಯಿತಿಗೂ ಬರದೆ ಓಡಾಡಿಕೊಂಡಿರುವುದು ಸರಿಯಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹೇಳಿದ್ದು ಹೀಗೆ. ಬನ್ನಿ ವೀಕ್ಷಕರೇ, ಒಮ್ಮೆ ಇದನ್ನು ಕೇಳಿಸಿಕೊಂಡು ಬರೋಣ.
ಇಂದ ಸುಮಾರು ಐದು ದಿನ ಕೆಲಸ ಮಾಡಿಸ್ದೆ. ಜೆ ಸಿ ಬಿ ಕಾಂಟ್ಯಾಕ್ಟ್ ಮಾಡ್ಕೊಂಡು, ಟ್ಯಾಕ್ಟರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೆಲಸಗಳೆಲ್ಲ ಮಾಡಿಸ್ದೆ. ಮಾಡಿಸ್ದಾಗಿಂದನೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಏನಿಲ್ಲ. ಕೇಳೋಕೆ ಹೋದರೆ ಕೆಲಸ ಮುಗಿದು ಐದಾರು ದಿನ ಆದರೂ ಹತ್ತು ದಿನ ಆಯಿತು, ಇವತ್ತು ಹದಿನೈದು ಇಪ್ಪತ್ತು ದಿನ ಆಯಿತು ಅಂತಂದ್ರು ಒಬ್ಬರು ನನಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಮನೆಯಲ್ಲೇ ಇದು ಜೀ ಅವ್ರು ಕೊಡೋ ಟಾರ್ಚರ್ಗೆ ಮನೆಯಲ್ಲಿ ಒಡವೆ ತೊಗೊಂಡೋಗಿ ಬೆಂಕಿ ಇಕ್ಕಿ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ. ಆದರೂ ಅವರಿಗೆ ಟಾರ್ಚರ್ ಕೊಡೋ ತಪ್ಪಿಲ್ಲ ನನಗೆ. ಹಂಗಾಗಿ ಇವಾಗ ಟ್ಯಾಕ್ಟ್ರನ್ನೇ ತಾವು ಪಂಚಾಯತ್ ಹತ್ರ ಬಂದು ಸ್ವಲ್ಪ ಸ್ಟ್ರೈಕ್ ಮಾಡೋಣ ಅನ್ನೋ ಲೆಕ್ಕಾಚಾರ ನಾವು ಇಲ್ಲಿ ಕರಿತಾವೆ.
ಈಗ ಬಿಲ್ ಯಾಕೆ ಕೊಟ್ಟಿಲ್ಲ?
ಅದೇ ಕೇಳ್ತಾ ಇಲ್ಲ. ಬಿಲ್ಲು ಬೇ ಕೇಳೋಕೆ ಹೋದ್ರೆ, ಅವ್ರ ಅಧ್ಯಕ್ಷರು ಕೇಳೋಕೆ ಹೋದ್ರೆ ಯಾರು ಮಲ್ಲಿಕಾರ್ಜುನ್ ಅವರು ಇದಕ್ಕೆ ಹಾಕಿದ್ದೇವೆ ಅಂತ ಕೇಳ್ತಾರೆ. ಕೆಲಸ ಮಾಡಿರೋರು ನಾವು.
ಈಗ ದುಡ್ಡು ಹಾಕ್ಬಿಟ್ಟವ್ರು ಆಲ್ರೆಡಿ.
ಆ ಥರ ಹೇಳ್ತಾ ಇದ್ದಾರೆ. ಮೂರು ದಿವಸ ಅದು ನಮಗೆ ಗೊತ್ತಿಲ್ಲ.
ಮಲ್ಲಿಕಾರ್ಜುನ್ ಅವರೇ ಯಾರು ಅದು?
ಕೇಳಿದ್ರೆ ಇವತ್ತು ಮೂರು ದಿವಸದಿಂದ ಬಿಲ್ ಹಾಕಿದೀವಪ್ಪ, ಚೆಕ್ ಹಾಕಿದೀವಿ ಚೆಕ್ ಹಾಕಿದೀವಿ, ಯಾರಿಗೆ ಹಾಕಿದ್ರೆ ಏನೋ ಗೊತ್ತಿಲ್ಲ. ಕೆಲಸ ಮಾಡಿರೋ ನಾವು ಯಾವ ಟೈಮಿಂಗ್ಸ್ ಕೆಲಸ ಮಾಡಿದ್ವಿ ಏನು ಅಂತ ನಮ್ಮ ಹತ್ರ ಏನು ರೀಸನು ಕೇಳಿಲ್ಲ. ಸುಮ್ಮನೆ ನೀವು ಚೆಕ್ ಹಾಕಿದೀವಿ ಚೆಕ್ ಹಾಕಿದೀವಿ ಅಂತ ಕೇಳಿದ್ರೆ ಈ ವಾರ ವಾರದಿಂದ ನಾನು ಇಲ್ಲಿ ಪಂಚಾಯತಿ ಹತ್ರ ಬಂದರೂ ಒಬ್ಬರು ಪಿ ಡಿ ಒನೂ ಇಲ್ಲ. ಎಲ್ಲೋಗಿರೋ ಗೊತ್ತಿಲ್ಲ.
ಈಗ ಪಿ ಡಿ ಒ ಫೋನ್ ಮಾಡಿದ್ರೆ ಏನು ಹೇಳ್ತಾರೆ?
ಅವ್ರು ನನಗೆ ಫೋನ್ ಮಾಡಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಏನಂದ್ರೆ ಇವಾಗ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ.
ಫೋನೇ ಮಾಡ್ತಾ ಇಲ್ಲ, ಫೋನೇ ಪಿಕ್ ಮಾಡ್ತಾ ಇಲ್ಲ.
ಹಾಂ ಸರಿ, ಇವಾಗ ಎಷ್ಟು ದಿನ ಆಗೈತಿ ಪಂಚಾಯತಿ ಬರ್ದಂಗೆ ಈಗ ರಜಾ ಹಾಕಿ?
ಹನ್ನೊಂದು ದಿನ ಆಗಿದೆ. ಹನ್ನೊಂದು ದಿವಸದಿಂದ ನಮಗೆ ಕಾಂಟ್ಯಾಕ್ಟ್ ಇಲ್ಲ. ಅವ್ರು ಪಂಚಾಯತಿಯಿಂದ ಡೈಲಿ ನಾನು ಬರ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀನಿ, ಬರ್ತಾ ಇದ್ದೀನಿ, ಹೋಗ್ತಾನೆ ಇದ್ದೀನಿ. ಅವರು ಪಂಚಾಯತಿ ಏನಾಯ್ತು ಅಂದ್ರೆ ನೋಡ್ತಾ ಇಲ್ಲ. ಈ ಥರ ಸಮಸ್ಯೆ ಆಗಿದೆ.
ಅಧ್ಯಕ್ಷರು ಹೇಳಿದ್ರು, ಪಂಚಾಯತಿ
ಹಾಂ,
ನೀನು ಮಾತಾಡೋಣ ಒಂದೆರಡು.
ಪಂಚಾಯತಿ ಅಧ್ಯಕ್ಷರು ಕೇಳಿದ್ವಿ, ಮೇಡಮ್ ಅವ್ರಿಗೆ ಫೋನ್ ಮಾಡಿದೀವಪ್ಪ, ಅವ್ರು ಫೋನ್ ಪಿಕ್ ಮಾಡ್ತಾ ಇಲ್ಲ, ಹೋಗಿದ್ದಾರೆ, ಚೆಕ್ ಹಾಕಿದ್ದಾರೆ, ಅವ್ರು ಹ್ಞೂ ಅಂದರೆ ನಿಮ್ಗೆ ಕ್ಯಾಶ್ ಮಾಡ್ಕೊಡ್ತೀವಿ ಅಂತಲೂ ಹೇಳಿದ್ರು.
ಈಗ ಇಲ್ಲಿ ಏನು ವಾಸ್ತು ಏನಾಗೈತೆ ಅಂಬೋದು ನೀನು ಮಾತಾಡು.
ಈಗ ಹೇಳಿದ್ರಲ್ಲ ಅವರು, ಈ ಅದೇ ಇವ ಹತ್ರ ಹೋಗ್ತೀನಿ, ಇವ ಹತ್ರ ಹೋಗ್ತೀನಿ, ಬಿಲ್ ತರ್ಸ್ಕೊಂತೀನಿ, ಬಿಲ್ ತರ್ಸ್ಕೊಂಡು ನಾನು ನಮ್ಮ ಹೆಂಗಸರು ಕರ್ಕೊಂಡೋಗಿ ಇವ ಹತ್ರ ಸೋಮವಾರ ಕುಂತ್ಕೊಂಡು ಮಾತಾಡ್ತೀನಿ, ಅವ್ರು ಏನು ಹೇಳ್ತಾರೋ ಅದನ್ನ ರೆಸ್ಪಾನ್ಸ್ ನಾನು ಹೇಳ್ತೀನಿ ಅಂತ ಈಗ ಹೇಳ್ತಾ ಇದ್ದಾರಲ್ಲ ಅಧ್ಯಕ್ಷರು.
ಆ ಥರ ಹೇಳಿದ್ರು. ಆಯ್ತು ಇವತ್ತು ಕೊಡ್ತಾರೆ ಅಂತ ನಿನ್ನೆ ಕೆಲಸ ಮಾಡಿ ಹದಿನೈದು ದಿನ ಇಪ್ಪತ್ತು ದಿನ ಕೆಲಸ ನಿಮ್ಮ ಮಾತು ನನಗೆ ಬರಲಿಲ್ಲ ನನಗೆ.
ಅಲ್ಲ, ಇವ್ರು ಈ ಥರ ಹೇಳ್ತಾರೆ, ಮೇಡಮ್ ರಜಾ ಹಾಕೊಂಡು ಇವರು ಬೇಕಾಗಿ ಲೆಕ್ಕಾಚಾರಕ್ಕೆ ಇವನಿಗೆ ಕೊಡಬೇಕಾದ್ದು ಹದಿನೈದು ದಿನ ಆದರೂ ಯಾಕೆ ಕೊಡಲಿಲ್ಲ? ನೀನು ಹೆಂಗೆ ಸುಮ್ಕಿದ್ದೆ?
ಅದೇ ನಾನು ದಿನ ಅದೇ ಪಂಚಾಯತಿ ಹತ್ರ ಅವ್ರು ಪಿ ಡಿ ಅವರೇ ಇಲ್ವಲ್ಲ, ನಾನು ಯಾರು ಬಂದರೆ ಎನ್ಕ್ವೈರಿ ಮಾಡೋಕ್ಕಾಗುತ್ತೆ? ಯಾರು ಬಂದು ಕೇಳೋಣ, ಯಾರು ಬಂದ್ರೆ ಸೆಕ್ರೆಟರಿ ಕೇಳೋರೆ ಇಲ್ಲಪ್ಪ ಬಂದಿಲ್ಲ.
ಸರ್ ಈಗ ಇದು ವಾಸ್ತು ಈಗ ಏನಾಗೈತೆ ಅಂತಂದ್ಬಿಟ್ಟು ಹೇಳ್ಬೇಕು ನೀವು.
ವಾಸ್ತುವಂಶ ನೋಡಿ, ಕಾಟಗನಟ್ಟಿಲಿ ಈ ಪಿ ಡಿ ಒ ಮೇಡಮ್ ಅವರು ಅಲ್ಲಿ ಹೋಗಿ ಗಲಾಟೆ ಆಗ್ತಾ ಇದೆ ಅಂತ ಹೋಗಿದ್ದಾರೆ. ಅಲ್ಲಿ ಹೋದಾಗ ಅಲ್ಲಿ ಈ ಪೇಪರ್ನವರೆಲ್ಲ ಬಂದು, ಮೀಡಿಯಾದವರೆಲ್ಲ ಬಂದು ನೋಡಿ ಎಲ್ಲ ಇವರೆಲ್ಲ ಗಲಾಟೆ, ಇದು ಗ್ರಾಮ ನೈರ್ಮಲ್ಯ ಮಾಡಿಲ್ಲ ಅಂತ ಹೇಳಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದಾಗ ಈ ಶಿವಣ್ಣವರು ಕರೆದಿದ್ದಾರೆ ಅಲ್ಲಿ, ಇವರು ಅಲ್ಲಿ ಗ್ರೂಪ್ನಲ್ಲಿದ್ದಾಗ ಕರೆದು, ಬಾರಪ್ಪ ಇಲ್ಲಿ ನೀನು ನೀನು ಈ ಕೆಲಸ ಎಲ್ಲ ಮಾಡು, ಇವರು ಮೀಡಿಯಾದವ್ರಿಗೆಲ್ಲ ಕಂಪ್ಲೇಂಟ್ ಯಾವಾಗ ಮಾಡಿದ್ರು ಅವ್ರನ್ನೇ ಟಾರ್ಚರ್ ಮಾಡಿ ಅವ್ರನ್ನೇ ಕರೆದು ಬಾ ಇಲ್ಲಿ ನಿಮಗೇನೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಇವ್ರಿಗೆ ಕೆಲಸ ಮಾಡಿಸು, ಅದೇನಾಗ್ತದೋ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿ ಈ ಶಿವಣ್ಣ ಅನ್ನೋರ ಹತ್ರ ಕೆಲಸ ಮಾಡಿಸಿ ಅವರು ಎಂಬತ್ತೈದು ಎಷ್ಟೋ ಟೋಟಲಿ ಟೋಟಲಿ
ಎಂಬತ್ಮೂರು ಸಾವಿರದ ನೂರು
ಅದು ಇಲ್ಲಿ
ಇಲ್ಲ ಐತೆ.
ಟೋಟಲಿ ಎಂಬತ್ಮೂರು ಸಾವಿರದ ನೂರು ರೂಪಾಯಿ ಬಿಲ್ ಆಗಿದೆ.
ಎಂಬತ್ಮೂರು ಸಾವಿರದ
ಆ ಹುಡುಗ ಹದಿನೈದು ದಿನದಿಂದ ಪಂಚಾಯತಿ ಬರ್ತಾ ಇದ್ದ. ಏನಪ್ಪ ಸಮಾಚಾರ ಅಂತಂದಿದ್ದಕ್ಕೆ, ನೋಡಿ ಸರ್ ಈ ಥರ ಹಿಂಗಾಗಿದೆ, ಹಿಂಗೆ ಮೇಡಮ್ನವರು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ನನಗೆ ಇದಾಗ್ತಿಲ್ಲ ಅಂತ. ಕೊನೆಗೆ ಆಮೇಲೆ ಮೇಡಮ್ ಅವ್ರು ಬರಲ್ಲಪ್ಪ, ಅವರು ರಜದಲ್ಲಿದ್ದಾರೆ ಅಂತ ನಾನು ಹೇಳಿದೆ. ಹೇಳಿದಾಗ ಫೋನ್ ಮಾಡಿದಾಗ ಅವರು ಕೊನೆಗೆ ಏನು ಮಾಡಿದ್ದಾರೆ, ನಾನು ಬೇರೆಯವ್ರಿಗೆ ಇದಕ್ಕೆ ಹಾಕಿದ್ದೀನಿ, ಮಲ್ಲಿಕಾರ್ಜುನ ಯಾರಿಗೂ ಹಾಕಿದ್ದೀನಿ, ನೀನು ದುಡ್ಡು ಕೊಡಿಸ್ತೀನಿ, ಬರುತ್ತೆ ಬರುತ್ತೆ ಅಂತ ಹೇಳಿ ನಾನು ಇಲ್ಲೇ ಫೋನಲ್ಲಿ ಹೇಳ್ತಾ ಇದ್ರು.
ಬರುತ್ತೆ ಬರುತ್ತೆ,
ಮಲ್ ನಾನು ಹೇಳಿದೆ, ಮಲ್ಲಿಕಾರ್ಜುನ ಅವ್ರಿಗೆ ಹೆಂಗೆ ಹಾಕ್ತೀರಾ, ಕೆಲಸ ನೀನು ಮಾಡಿರೋದು, ನಿಮ್ಮ ಜೆ ಸಿ ಬಿ ಇಟ್ಕೊಂಡು ನೀನು ಕೆಲಸ ಮಾಡಿರೋದು,
ಜೆ ಸಿ ಪಿ ಅವ್ರದ್ದೇ ಐತಂತಲ್ಲ, ಜಿ ಎಸ್ ಟಿ ಅವ್ರಿಗೆ ಹಾಕ್ಬೋದಾಯ್ತಲ್ಲ.
ಅವ್ರಿಗೆ ಹಾಕ್ಬೋದಾಯ್ತಲ್ಲ, ಬೇರೆಯವ್ರಿಗೆಲ್ಲ ಯಾಕೆ ಬೇರೆ ಯಾರಿಗೋ ಹಾಕಿ ಆ ದುಡ್ಡನ್ನ ಇವ್ರಿಗೆ ಕೊಡ್ಸೋಂಥದ್ದೇನಿದೆ?
ನಮ್ಮದೇ ಇದೆ ಜಿ ಎಸ್ ಟಿ.
ಈ ಥರ ತುಂಬ ಈ ಮೇಡಮ್ನವರು ತುಂಬ ಹಗರಣಗಳು ಜಾಸ್ತಿ ಆಗಿದೆ.
ಹಗರಣ ಜಾಸ್ತಿ.
ಈಗ ಇಲ್ಲಿ ಮಧುಗಿರಿಯಲ್ಲಿ ಸ್ಟ್ರೀಟ್ ಲೈಟ್ಗಳು ಸಿಗಲ್ವಾ ಅಥವಾ ಬಲ್ಬ್ ಸಿಗಲ್ವಾ? ಕೊರಟಗೆರೆಯಿಂದ ಯಾಕೆ ತರಿಸ್ಬೇಕು? ಅಲ್ಲಿ ನಾವು ಒಂದು ಫಿಫ್ಟಿ ಫೈನಾನ್ಸ್ದು ಏನಾದರೂ ಅಕೌಂಟ್ ಏನಿದೆ ಎಷ್ಟಿದೆ ಅಂತ ಕೇಳಿದ್ರೆ ಹೇಳಲ್ಲ, ವರ್ಗ ಒಂದರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಕೇಳಲ್ಲ, ಹೇಳಲ್ಲ. ಯಾರನ್ನ ಅಲ್ಲಿ ಒಬ್ಬ ಯಾರೋ ವರ್ಕರ್ ಹತ್ರ ಏನೋ ಸ್ವಲ್ಪ ಸುಮ್ಮನೆ ಕೂತ್ಕೊಂಡು ಮಾತಾಡಿದ್ರೆ ಅವನ ಮೇಲೆ ಗುಮಾನಿಯಾಗಿ ಅವನ್ನ ಟಾರ್ಚರ್ ಮಾಡೋದು, ಈ ಥರ ಎಲ್ಲ ಮಾಡಿ ತುಂಬ ಅವ್ಯವಹಾರ. ಈ ಥರ ಅವನ ಅಂದಾನಪ್ಪ ಅಂತ ಒಬ್ಬ ಅವನದು ಹತ್ತೊಂಬತ್ತು ತಿಂಗಳದು ಪೇಮೆಂಟ್ ಕೊಡಬೇಕು, ಸಂಬಳ ಕೊಡಬೇಕು, ಒಂಬತ್ತು ತಿಂಗಳು ಬಾವುಟ ಕಟ್ಟಿರೋ ದುಡ್ಡು ಕೊಡಬೇಕು, ಅವನದು ಅರಿಯರ್ಸು ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೊಡಬೇಕು. ಅವ್ರದ್ದು ಕೊಡಿ ಅಂತ ಕೇಳಿದ್ಕೆ ಅವನ್ನ ಆಚೆ ಹಾಕಿ ಬೇರೆ ಇವರು ಅಧ್ಯಕ್ಷ ಮತ್ತು ಪಿ ಡಿ ಒ ಯಾರೋ ಒಬ್ಬರನ್ನ ಕೆಲಸಕ್ಕೆ ತೊಗೊಂಡಿದ್ದಾರೆ.
ಹ್ಮ್ ಈ ತರ ನಡೀತಾ
ಈ ತರ ನಡೀತಾ ಇದೆ. ಬನ್ನಿ ಸರ್, ಈಗ ಗ್ರಾಮ ನೈರ್ಮಲ್ಯ ಒಳಗಡೆ ಒಳಗಡೆ ಈ ಇ ಒ ಹೇಳ್ತಾರೆ, ಅವರು ಕಾನ್ಫರೆನ್ಸಲ್ಲಿ ತೊಗೊಂಡು ಡೈಲಿ ಹೇಳ್ತಾ ಇರ್ತಾರೆ, ಗ್ರಾಮ ನೈರ್ಮಲ್ಯ ಮಾಡಿಸಿ ಇಪ್ಪತ್ತೊಂದನೇ ತಾರೀಕು ಇವು ಲೋಕಾಯುಕ್ತದವ್ರು ಬರ್ತಾರೆ ಅಂತ.
ಬರ್ತಾರೆ, ಅವ್ರಿಗೆ ಹಾಕಿ.
ಅವರು ಹೇಳಿದ್ರು ಅವ್ರು ಕೇರೇ ಇಲ್ಲ ಅವರು.
ಹ್ಮ್
ಈಗ ಇದು ಸುಮಾರು ಮೋರಿಲೆಲ್ಲ ಗಲೀಜು ತುಂಬ ಐತೆ. ಈಗ ನಾವು ಈಗ ನಾವು ನಮ್ಮ ಕೈಲಾದಷ್ಟು ಎಷ್ಟೋ ಮಾಡ್ತಾ ಇದ್ದೀವಿ. ಈಗ ಮಾಡಿದ್ರೆ ದುಡ್ಡೇ ಕೊಡಲ್ಲ ನಮಗೆ. ನೋಡಿ, ಇವ್ರಿಗೆ ನಾವು ಯಾವ್ದನ್ನ ಕೆಲಸ ಹೇಳಿದ್ರೆ ನೋಡಪ್ಪ ಮೀಟಿಂಗ್ ತಗೊಬೇಕು, ಮೀಟಿಂಗಲ್ಲಿ ಇಡಬೇಕು, ಅದನ್ನು ಫಿಫ್ಟೀನ್ ಫೈನಾನ್ಸಲ್ಲಿ ಅಮೌಂಟಲ್ಲಿ ನಿಮಗೆ ದುಡ್ಡು ಕೊಡಬೇಕು, ಅದು ಈ ವರ್ಗ ಒಂದ್ರಲ್ಲಿ ಕೊಡೋಕ್ಕಾಗಲ್ಲ ಅಂತ ಅಂತಾರೆ. ಈ ಕೆಲಸ ಮಾಡಿರೋ ದುಡ್ಡು ಕೊಡಿ ಅಂತಂದರೆ ನೋಡಿ, ಇವ್ರು ಗಲಾಟೆ ಮಾಡಿರೋದಕ್ಕೆ ಎಂಬತ್ತೊಂದು ಸಾವಿರ ರೂಪಾಯಿ ಬಿಲ್ ಕೊಟ್ಟವ್ರೆ. ನಾವು ಎಷ್ಟೊಂದು ಕೆಲಸ ಮಾಡಿದ್ದೀವಿ, ಒಂದು ರೂಪಾಯಿ ನಮಗೆ ದುಡ್ಡು ಕೊಟ್ಟಿಲ್ಲ.
ಎಂಬತ್ತೊಂದು ಸಾವಿರ ಇನ್ನ ಬಂದಿಲ್ವಲ್ಲ ಅದು?
ಬಂದಿಲ್ಲ.
ಅದೇನೆ ಎಂಬತ್ತೊಂದು ಸಾವಿರ ರೂಪಾಯಿ ಈಗ ಬಿಲ್ಲು ಕೊಡ್ತೀನಿ ಅಂತ
ಅದ್ರಾಗ ಐವತ್ತೈದು ಸಾವಿರ ಹೇಳಿರೋದು ಈಗ.
ನಲವತ್ತೇಳು ನಲವತ್ತೇಳು ತಗೊಳಲ್ಲ ಅಂತ ಇವಾಗ ಫುಲ್ ಕ್ಲಿಯರ್ ಮಾಡಲಿ, ಅವ್ರು ಸೆಟಲ್ಮೆಂಟ್ ಆಗಿಬಿಡ್ಲಿ, ಅದೇನಾದರೂ ಆಗಲಿ. ನಲವತ್ತೇಳು ಕೊಟ್ಟು ಯಾವ ಲೆಕ್ಕದಲ್ಲಿ ಕ್ಯಾಶ್ ಕೊಡೋದು?
ಕ್ಯಾಶ್ ಕ್ಯಾಶ್ ಹೆಂಗ್ ಕೊಡ್ತಾರೆ?
ಅಲ್ಲ ಸರ್, ನಾನು ಹೇಳೋದು ಜೆ ಸಿ ಬಿ ಇದ್ದಾಗ ಅವ್ರಿಗೆ ಯಾಕೆ ಬಿಲ್ ಹಾಕ್ಲಿಲ್ಲ ಇದು?
ಕ್ಯಾಶ್ ಹೆಂಗ್ ಕೊಡ್ತಾರೆ ಅವರು? ಅವ್ರೇನೇ
ಬೇರೆಯವ್ರು
ಇವ್ರು ಕೆಲಸ ಮಾಡಿರೋ ನೀವು, ಇವ್ರದ್ದು ಜೆ ಸಿ ಬಿ ಬೇರೆಯವ್ರದ್ದು, ಇವ್ರು ಹಾಕಿರೋ ಬಿಲ್ಲು ಬೇರೆ ಯಾರ್ದೋ ಒಬ್ಬರದ್ದು ಜೆ ಸಿ ಬಿಗೆ ಹಾಕಿರೋದು.
ಅವ್ರೇನೇ ಕೊಟ್ರು ಕ್ಯಾಶ್ ಕೊಡಂಗಿಲ್ವಣ್ಣ?
ಕ್ಯಾಶ್ ಕೊಡಂಗಿಲ್ಲ.
ಚೆಕ್ ಮುಖಾಂತರನೇ ಕೊಡ್ಬೇಕು.
ಈಗ ಹತ್ತು ಸಾವಿರ ಐದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿನೂ ಕ್ಯಾಶ್ ಕೊಡಂಗೇ ಇಲ್ಲ ಪಂಚಾಯತಿನಲ್ಲಿ.
ಕ್ಯಾಶ್ ತಂದಿದ್ದಾರೆ ಅಂದ್ರೆ ಯಾವ ಮುಖಾಂತರ ತಂದಿದ್ದಾರೆ ಅವರು? ಯಾವ ಹಗರಣ ಮಾಡಕ್ಕೆ ಕ್ಯಾಶ್ ಕೊಡ್ತಾ ಇದ್ದಾರೆ ಅವರು? ಆ ಗಾಡಿ ಅಲ್ಲಿ ನಿಂತಿದೆ ಹಸೆ ಇದು ಇದು ಅಂತ ಹೇಳಿ, ಅದು ಮಾರ್ಗನಟ್ಟಿ ಗ್ರಾಮಕ್ಕೆ ಒಂದಿನ ನಾವು ನೋಡೇ ಇಲ್ಲ.
ಗ್ರಾಮ ನಿರ್ಮೂಲನೆ ಮಾಡೋದಕ್ಕೆ ಅದು ಗಾಡಿ ಇದೆ, ಗಾಡಿ ಸುಮ್ನೆ ವೇಸ್ಟ್.
ಗಾಡಿ ಸುಮ್ನೆ ವೇಸ್ಟ್ ಸಂಬಳ ಇಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ.
ಮಾರ್ಗನಟ್ಟಿ ಗ್ರಾಮದಾಗ ಒಂದಿನ ನೋಡಿಲ್ಲ.
ಸಂಬಳ ಕೊಟ್ರೆ ಅವರು
ಆ ಸೊಳ್ಳೆ ಔಷಧಿ ಹೊಡೆಯಕ್ಕೆ ಸೊಳ್ಳೆ ಔಷಧಿ ಹೊಡೆಯಕ್ಕೆ ಬರ್ತಾರೆ.
ಮೇಲಧಿಕಾರಿಗಳು ಆದೇಶ ಕೊಟ್ಟರು ಔಷಧಿ ಹೊಡೆದಿಲ್ಲ.
ಒಂದಿನನೂ ಸೊಳ್ಳೆ ಔಷಧಿ ಬಂದಿಲ್ಲ.
ಇಷ್ಟು ಯಾವಾಗ್ಲೂ ಹೇಳ್ತಾರೆ, ಎಲ್ಲ ಒಂದ್ ಕಡೆ
ನಾವು ಅಲ್ಲೋಗೆ ಬಿಟ್ವಿ, ಇಲ್ಲೋಗೆ ಬಿಟ್ವಿ,
ಅಲ್ಲಿ ವಾಟ್ಸಪ್ ಮಾಡ್ಬಿಟ್ಟು ಮೇಲಧಿಕಾರಿ ಕೊಡ್ತಾರೆ.
ಹಿಂಗೆ ತೋರ್ಸ್ಬಿಡ್ತಾರೆ,
ಯಾವ್ದು ಅನುದಾನ ಬರೋಲ್ಲ ಅಂತಾರೆ.
ಗ್ರೂಪ್ ಹಾಕ್ಬಿಟ್ಟು ಹೊರಟ್ಬಿಡ್ತಾರೆ. ಅದಕ್ಕೂ ಬಿಲ್ ಮಾಡ್ಕೊಂತಾರೆ, ಎಲ್ಲದಕ್ಕೂ ಬಿಲ್ ಮಾಡ್ಕೊಂಡ್ಬಿಟ್ಟು ಏನ್ ಮಾಡ್ತಾ ಇದಾರೆ ಇಲ್ಲಿ?
ಜೆ ಸಿ ಬಿ ಅವ್ರದ್ದು ಟ್ಯಾಕ್ಟ್ರಿ
ಆಯ್ತು, ಹಂಗೆ ಇವತ್ತು ಟ್ರ್ಯಾಕ್ಟರ್ ಎರಡು ಜೆ ಸಿ ಬಿ.
ಅಲ್ಲ, ಬಿಲ್ ಏನೋ ಪೇ ಮಾಡಿದಾರೆ ಅಂತ ಹೇಳ್ತಿದಾರಲ್ಲ ಅವರು, ಬೇರೆಯವ್ರಿಗೆ ಯಾರಿಗೋ.
ಅದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿದ್ರೆ ನಾನು ಈ ತರ ಅವ್ಯವಸ್ಥೆ ಮಾಡ್ತಿರ್ಲಿಲ್ಲ.
ಪೇ ಮಾಡಿದಾರೋ ಬಿಟ್ಟಿದಾರೋ, ಈಗ ಅಧ್ಯಕ್ಷರು ನಲ್ವತ್ತೇಳು ಸಾವಿರ ಕೊಡಕ್ ಬಂದಿದ್ರು.
ಒಟ್ನೊಳಗ ಇದುವರೆಗೂ ಯಾವ್ದು ಅಮೌಂಟ್ ಬಂದಿಲ್ಲ ನಿನಗೆ?
ಬಂದಿಲ್ಲ, ಒಂದು ರೂಪಾಯಿ ಸಮೇತ ಬಂದಿಲ್ಲ
ಸರ್. ಈಗ ಈ ಸ್ವತ್ತುಗಳು ಸುಮಾರು ಖಾತೆ ಮಾಡಕ್ಕೆ ಈ ಸ್ವತ್ತು ಕೊಡ್ತಾರೆ. ಕೊಟ್ಟಾಗ ಸುಮಾರು ಜನ ಈ ಸ್ವತ್ತು ಕೇಳಕ್ ಬಂದ್ರೆ ಬ್ಯಾಗ್ನ ತಕೊಂಡು ಹೊಟ್ಟೋಗ್ಬಿಡೋದು, ಬರ್ತೀನಿ ಅಂತ.
ಯಾರು ಯಾರು ಗಲಾಟೆ ಮಾಡ್ತಾರೋ ಅವ್ರ ಮೇಲೆ ರೇಗ್ಬಿಟ್ಟು ಹೊರಗಡೆ ಬಂದು ಹಳ್ಳಿ ಜನ ಬೈದಾಡಲ್ವಾ, ಆ ತರ ಬೈದಾಡ್ತಾರೆ. ಒಬ್ಬ ಅಧಿಕಾರಿ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಇದೇ ಇಲ್ಲ. ಹಳ್ಳಿ ಜನ ಮಾತಾಡ್ದಾಗ ಮಾತಾಡ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ ದಾರುದ್ದಿಕ ಬೈಕೊಂಡು.
ಈ ಸತ್ ಮಾಡಕ್ಕೆ ಬರೀ ಐವತ್ತು ರೂಪಾಯಿ ಇರೋದು, ಎಂಟು ಸಾವಿರ ಒಂಬತ್ತು ಸಾವಿರ ಹತ್ತು ಸಾವಿರ ಗಂಟೆ ತಗೊಂಡಿದ್ದಾರೆ.
ಮೊನ್ನೆ ನಮ್ಮ ಕೆಲಸ ಮಾಡ್ತಿದ್ರೆ ಬನ್ನಿ ಇದನ್ನೆಲ್ಲ ನೋಡಿ ಅಂತ ಹೇಳಿದ್ರೆ ನಮ್ಮ ಅಣ್ಣನ ಮೇಲೆ ಜಗಳಕ್ಕೆ ಹೋಗಿದ್ದಾರೆ.
ಏನಕ್ಕೆ ತಗೊಂತಾರೆ?
ಅದಕ್ಕೆಲ್ಲ ಏನ್ ಹೇಳ್ತೀರಾ?
ಉದ್ಯೋಗ ಬಿಡಿ, ಅದ್
ಯಾರ ಎಮ್ ಎಲ್ ಎಂ ಪಿಗಳು ಯಾರನ್ನ ಬಂದ್ರೆ ಸ್ಕೂಲ್ ಹತ್ರ ಅಷ್ಟೇ, ಒಳಗೆ ಊರೊಳಗೆ ಬರೋದೇ ಇಲ್ಲ ಅವರು.
ಪಿಡಿವರ್ ಬಂದ್ರು ಅಷ್ಟೇ, ಸ್ಕೂಲಿಂದ ಈಚೆ ಊರೊಳಗಡೆ ಎಂಟ್ರಿ ಇಲ್ಲ.
ಕಾರಣ
ಕಾರಣ ಏನು ಅಂದ್ರೆ ಈ ಮೆಂಬರ್ಗಳು ಇದ್ದಾರಲ್ಲ ಅವರೇ ಒಳಗಡೆ ಕರ್ಕಣಲ್ಲ ಊರೊಳಗಡೆ.
ಅವರ ಅವ್ಯವಸ್ಥೆ ಗೊತ್ತಾಗುತ್ತೆ ಊರೊಳಗೆ ಎಲ್ಲ ಇದೇ ಆಯ್ತಲ್ಲ.
ಈಗ ಮೇಗಡೆ ಒಂದ್ಸರಿ ಎಲ್ಲ ಟಿ ಇದನ್ನೆಲ್ಲ ನೋಡಿ, ಎಲ್ಲ ಮೋರಿಗಳ್ದೆಲ್ಲ.
ಸರ್, ಎಸ್ ಸಿ ಕಾಲೋನಿಗೆ ಬರ್ರಿ, ಎಲ್ಲ ತೋರಿಸ್ತೀನಿ.
ಎಸ್ ಸಿ ಕಾಲೋನಿಗೆ ಹೋಗಿ ಮೇಗಡೆ ನೋಡಿ.
ಸರ್, ನಿಮ್ದೇನು ಸಮಸ್ಯೆ?
ನಮ್ಮದು ನಾವೇ J C B owner. Total ಐದು ದಿನ ಕೆಲಸ ಮಾಡಿದೆ. ಐವತ್ಮೂರು ಸಾವಿರದ ಐವ ಐವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಐವತ್ಮೂರು ಸಾವಿರದ ಐನೂರು ರೂಪಾಯಿ ಆಗಿದೆ. ಗಾಡಿ ಅವರು ಹದಿನೈದು ದಿನದಿಂದ ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಫೋನು ರೆಸ್ಪಾನ್ಸ್ ಮಾಡ್ತಿಲ್ಲ ಓನರು.
ಹಾಂ.
ನಾವು ಮನೆ ಹತ್ರ ಹೋಗಿ ಆಲ್ರೆಡಿ ಎರಡು ಮೂರು ಸಲ ಗಲಾಟೆನೂ ಮಾಡಿದ್ದೀವಿ, ನಮ್ಮ ದುಡ್ಡು ಕೊಡಿ ಅಂತ. ಡೀಸೆಲು ಕೊಟ್ಟಿಲ್ಲ, ಡ್ರೈವರ್ ಬೇಟ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಇದುವರೆಗೂ. ಹದಿನೈದು ಮೂವತ್ತೊಂದನೇ ತಾರೀಕಲ್ಲಿ ಕೆಲಸ ಮಾಡಿರೋದು ನಮ್ಮದು. ಮೂವತ್ತೊಂದನೇ ತಾರೀಕಿಂದ ಐದನೇ ತಾರೀಕಿನವರೆಗೂ ಒಂದು ರೂಪಾಯಿನೇ ಬಂದಿಲ್ಲ. ಇವತ್ತು ನೋಡಿ ಇಲ್ಲೇ ನಿಲ್ಸಿದೆ ಗಾಡಿ. ದಿನಕ್ಕೆ ಹತ್ತು ಸಾವಿರ ಗಾಡಿ ದುಡಿಯೋದು. ಇವತ್ತು ಇವತ್ತಿನ ಸಂಬಳನೂ ಸೇರಿಸ್ಕೊಡ್ಬೇಕು ನನಗೆ ಹತ್ತು ಸಾವಿರ. ನನಗೆ ಡ್ರೈವರ್ದು ಇದೆಲ್ಲ ಸೇರಿಸ್ಬಿಟ್ಟು ಹತ್ತು ಸಾವಿರ ರೂಪಾಯಿ ದಿನ, ಗಂಟೆಗೆ ಒಂದು ಸಾವಿರ. ಹತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಿಂತಿದೆ ಗಾಡಿ, ಯಾವುದೂ ಬಂದಿಲ್ಲ ಇದುವರೆಗೂ, ಪೇಮೆಂಟ್ ಬಂದಿಲ್ಲ. ಇವತ್ತಿಂದು ಸೇರಿಸಿ ಕೊಡಬೇಕು ಅಂತೇಳಿ ಕೇಳ್ಕೊಂಡೆ.
ಶಿವಣ್ಣ, ನೀವೇನು ಹೇಳ್ತೀರಾ?
ಪಂಚಾಯತಿ ಅವ್ರು ಏನು ಮಾಡ್ತಾರೋ ಅದೇ.
ಪಂಚಾಯತ್ ಅವ್ರು ಏನ್ ಮಾಡ್ತಾರೆ?
ಮೇಡಮ್ ಅವ್ರು ಪಿ ಡಿ ಅವ್ರು ಬಂದು ಅವ್ರು ಏನು
ಕರ್ಸ್ಬೇಕು.
ಗಾಡಿ ತಗೊಂಡೋಗಲ್ಲ.
ಏನಂತಾರೆ ಮೇಡಮ್ ಅವರು? ಫೋನ್ ಮಾಡಿದ್ರ ನೀವು?
ರೆಸ್ಪಾನ್ಸ್ ಮಾಡ್ತಿಲ್ಲ. ಈಗ ಫೋನ್ ಮಾಡಿ ಈಗ ಫೋನ್ ಮಾಡಿದ್ರೆ ನಾನು ಚೆಕ್ ಫೋನ್ ಪೇ ಮಾಡ್ತೀನಿ.
ಮಾಡಿ, ಕಾಲ್ ಮಾಡಿ.
ಮಾಡಿ ಮಾಡಿ.
ಹಲೋ ಮೇಡಮ್ ಅವ್ರೆ, ನಾವು ಶಿವಣ್ಣರು. ಮೇಡಮ್, ಇನ್ನೂ ಎಷ್ಟೊತ್ತಾಗುತ್ತೆ ಪಂಚಾಯತಿ ಹತ್ರ ಬರೋದು?
ಇಲ್ಲಪ್ಪ, ರಜಾ ಹಾಕಿದ್ದೀನಿ, ನಾನು ಬರಕ್ಕಾಗಲ್ಲ ಇವಾಗ.
ಮೇಡಮ್ ಅವರೇ, ನೀವು ಕೆಲಸ ಹೇಳ್ಬಿಟ್ಟು ಈ ಥರ ಮಾಡಿಬಿಟ್ಟು ಹೊರಟೋದ್ರೆ ನಾನು ಟ್ಯಾಕ್ಟ್ರಿಯವ್ರಿಗೆ ಏನು ಹೇಳಿ, ಜೆ ಸಿ ಪಿ ಅವ್ರಿಗೆ ಏನು ಹೇಳಿ? ದಿನ ಮನೆ ಹತ್ರ ಬಂದು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ.
ನಾನ್ ಬಿಲ್ ಮಾಡ್ಬಿಟ್ಟು ನಾಲ್ಕು ದಿನ ಆಯ್ತಪ್ಪ.
ಮೇಡಮ್, ಬಿಲ್ ಯಾರಿಗೆ ಮಾಡ್ಕೊಟ್ಟಿದ್ದೀರಾ ನೀವು? ಬಿಲ್ ಯಾರಿಗೆ ಮಾಡ್ಕೊಟ್ಟಿದ್ದೀರಾ ಅದನ್ನ ಹೇಳಿ ನಮಗೆ.
ಯಾರಿಗೆ ಮಾಡ್ಕೊಡ್ಬೇಕು?
ನನಗೆ ಮಾಡ್ಕೊಡಿ. ಕೆಲಸ ಹೇಳಿದೀನಿ ನೀವು ನಮಗೆ ತಾನೇ, ಇಲ್ಲ ನಮ್ಮ ಜೆ ಸಿ ಬಿ ಓನರಿಗೆ ಮಾಡಿಸ್ಕೊಡ್ಬೇಕಾಯ್ತು ನೀವು.
ನೀವ್ ಹಂಗೆ ಹೇಳಿ ಬಿಲ್ ಕೊಟ್ಟಿರ್ಲಿಲ್ಲಪ್ಪ. ನಾನು ಜೆ ಸಿ ಬಿ ಓನರ್ದು J C B bill, tractor bill, G S T bill ಕೊಟ್ಟಿದ್ದೀರಾ ನೀವು ನನಗೆ.
ಮೇಡಮ್, ನಾನು ಕೇಳಬೇಕಾಯ್ತು ಮೇಡಮ್. ಇನ್ನು ಕೆಲಸ ನಡೀತಾ ಇತ್ತು, ನೀವು ಕೆಲಸ ನಡೀದಂಗೆ ಸ್ಟಾಪ್ ಮಾಡಿಬಿಟ್ಟು ನೀವು ಹೇಳ್ದೆ ಕೇಳ್ದೆ ಹೋದ್ರೆ ನಾವು ಏನಂತ ಹೇಳಿ ಉತ್ತರ ಕೊಡ್ಬೇಕು ಟ್ಯಾಕ್ಟ್ರಿ ಓನರ್ ಹೇಳಿ?
ಹೇಳ್ದೆ ಕೇಳ್ದೆ ಏನ್ ಓಡೋಗಿಲ್ಲ ನಾನು. ರಜಾ ಕೇಳಿ ಈ ಅವ್ರ ಹತ್ರ.
ಮೇಡಮ್, ನೀವು ಇವ ಹತ್ರ ಕೇಳಿದ್ದೀರಾ, ನಮ್ಮ ಹತ್ರ ಏನು ರೆಸ್ಪಾನ್ಸ್ ಮಾಡಲಿಲ್ವಲ್ಲ ಮೇಡಮ್.
ಆಯ್ತು, ನೀವು ಕೆಲಸ ಮಾಡಿಸಿ, ನಾನು ಅಮೌಂಟ್ ಏನಾಗುತ್ತೋ ಕೊಡ್ತೀನಿ ಅಂತ ನಿಮ್ಗೆ ಹೇಳಿದ್ದು.
ಹೌದು ಮೇಡಮ್, ಇಲ್ಲ ಅಂತ ಹೇಳಿಲ್ಲ.
ನಾನು ನಿಮ್ಮ ಹೆಸರಿಗೆ ಅಕೌಂಟಿಗೆ ಜಮಾ ಮಾಡ್ತೀನಿ ಅಂತ ಹೇಳಿರ್ಲಿಲ್ಲಪ್ಪ. ಹಂಗೆಲ್ಲ ಮಾಡಕ್ ಬರಲ್ಲ.
ಬೇಡ ಮೇಡಮ್, ಬಂದು ಚೆಕ್ಕೆ ಕೊಡಿ ಮೇಡಮ್, ನಮ್ಮ ನಮ್ಮ ಮುಖಾಂತರನೇ.
ಆ
ನಮಗೆ cheque cheque J C B G S T bill ಇದೆ, ಅವ್ರಿಗೆ ಕೊಡಿ, ಏನು ಪ್ರಾಬ್ಲಮ್ ಏನಿಲ್ವಲ್ಲ.
ಇಲ್ಲ್ ನೋಡಿ, ನೀವು ಬಿಲ್ ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಲ್ಲ, ನಿಮಗೆ ಕೆಲಸ ಮಾಡಿಸಿ ಅಮೌಂಟ್ ಏನಾಗುತ್ತೋ ಕೊಡ್ತೀನಿ ಅಂತ ಅವತ್ತು ನಾನು ನಿಮ್ಮ ಹತ್ರ ಮಾತಾಡಿದ್ದೆ.
ಹೌದು, ಅದೇ ಮಾಡ್ಕೊಡಿ, ಅದೇ ಮಾಡು. ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ಬಿಟ್ಟು ಮೇಡಮ್.
ಸೆಕ್ರೆಟರಿ ಕಡೆ ಅಮೌಂಟ್ ಕ್ಲಿಯರ್ ಮಾಡ್ಕೊಳ್ಳಿ.
ಮೇಡಮ್, ಸೆಕ್ರೆಟರಿ ಕಡೆ ನಮಗೆ
ಜೆ ಸಿ ಬಿನವ್ರಿಗೆ ಟ್ರ್ಯಾಕ್ಟರ್ಗೆಲ್ಲ ದುಡ್ಡು ಕೊಡ್ಸಿ. ಎಷ್ಟಾಗಿ ಲೆಕ್ಕ ಕೊಟ್ಟಿದ್ದೀರಲ್ಲ ನಂಗೆ, ವಾಟ್ಸಪ್ ಅಲ್ಲಿ ಹಾಕಿದ್ದೀರಲ್ಲ.
ಮೇಡಮ್, ನಿಮ್ಮ
ಆ ಥರ ಕೊಡಿ, ಜೆ ಸಿ ಬಿ ಅವ್ರ ದುಡ್ಡು ಕೊಡಿ ಅವ್ರಿಗೆ.
ನಾವು ಯಾರಿಗೆ ಮೇಡಮ್, ನಮಗೆ ಗೊತ್ತಿಲ್ಲ ಮೇಡಮ್. ನೀವು ಬಂದು ಅದೇನಾಯ್ತು ಎದುರು ಬದ್ರಿ ಕ್ಲಿಯರ್ ಮಾಡಿ ಮೇಡಮ್.
ಆಯ್ತಪ್ಪ, ನಾನು ಇವಾಗ ಬರಕ್ಕಾಗಲ್ಲ, ಒಂದ್ ವಾರ ಆಗುತ್ತೆ.
ಮೇಡಮ್, ನೀವು ವಾರ ತನಕ ನಮಗೆ ಜೆ ಸಿ ಬಿ ಅವ್ರಿಗೆ ನಾನೇನು ಟಾರ್ಚರ್ ಕೊಡ್ತಾರೆ ಮೇಡಮ್? ನಾವೇನು ಮಾಡೋಣ ಮೇಡಮ್?
ಇವಾಗ ನಾನೇನ್ ಮಾಡ್ಬೇಕು ಹೇಳು? ಬರಕ್ಕಾಗಲ್ಲ.
ಬಂದು ಕ್ಲಿಯರ್ ಮಾಡಿ ಮೇಡಮ್.
ಒಂದ್ ವಾರ ಆದ್ಮೇಲೆ ಬಂದು ಕ್ಲಿಯರ್ ಮಾಡ್ತೀನಿ.
ಮೇಡಮ್, ಒಂದು ವಾರ ತನಕ ಜೆ ಸಿ ಬಿ ಅವ್ರಿಗೆ ಏನು ಮಾಡಲಿ ನಾನು, ಟ್ಯಾಕ್ಟ್ರಿ ಅವ್ರಿಗೆ ಏನು ಮಾಡಲಿ ನಾನು?
ಸೆಕ್ರೆಟರಿ ಮಾಡಿಸಿ.
ಮೇಡಮ್,
ಸೆಕ್ರೆಟರಿ ಕಡೆ ಅಮೌಂಟ್ ಇದೆ, ಕ್ಲಿಯರ್ ಜೆ ಸಿ ಬಿ ಅವ್ರಿಗೆ, ಟ್ಯಾಕ್ಟ್ರಿ ಅವ್ರಿಗೆಲ್ಲ.
ಈ ಕೆಲಸ ಮುನ್ನ ನಾನು ನಿನ್ನೆ ಮೊನ್ನೆ ಫೋನ್ ಮಾಡಿದಾಗ ಹೇಳಿದ್ರೆ ಮೇಡಮ್ ನಾವು ಈ ಘಟನೆ ಮಾಡ್ತಿದ್ವ ನಾವು? ಇವು ಎಂಟತ್ತು ದಿವಸದಿಂದ.
ನಿನ್ನೆ ಮೊನ್ನೆ ಫೋನ್ ರಿಸೀವ್ ಆಗ್ಲಿಲ್ಲ ಬಿಡಿ.
ಯಾಕೆ ಮೇಡಮ್, ಕಾಲ್ ಲಿಸ್ಟ್ ತೆಗೆದು ನೋಡಿ ಗೊತ್ತಾಗುತ್ತೆ. ಫೋನ್ ನೀವು ಅಧ್ಯಕ್ಷ ಫೋನ್ ಕಾಂಟ್ಯಾಕ್ಟ್ ಮಾಡಿದೆ, ಎಲ್ಲರ ಮೊಬೈಲ್ ಫೋನ್ ಮಾಡಿ ನೀವು ಫೋನೇ ರಿಸೀವ್ ಮಾಡಿಲ್ಲ. ಇವತ್ತು ನೀವೇ ನೀವೇ ಹೇಗ್ದಮ್ ನೀವು ಮಾತಾಡ್ತಾ ಇದ್ದೀರಾ ನೋಡಿ. ಇದೇ ಕೆಲಸ ನೀವು ನಿನ್ನೆ ಮೊನ್ನೆ ಮಾಡಿದ್ರೆ ನಾವು ಈ ಟೆನ್ಷನ್ ತಗೊಂತಿರ್ಲಿಲ್ಲ ನಾವು ಜೆ ಸಿ ಬಿ ಅವ್ರ ಹತ್ರ. ಈ ಥರ ಏನು ಕೇಳೋಕೆ ಹೋಗ್ಬೇಕು ಹೇಳ್ರಿ? ಇಲ್ಲ ಹೇಳೋಕೆ ಹೋಗ್ಬಾರ್ದು ಕೆಲಸಗಳು. ಇಂಥ ಬೇಜವಾಬ್ದಾರಿ ಕೆಲಸಗಳು ಮಾಡ್ಸೋಕೆ ಹೋಗ್ಬಾರ್ದು ನೀವು.
ನಾವ್ಯಾಕೆ ಬೇಜವಾಬ್ದಾರಿ ಮಾಡೋಣ ಶಿವಣ್ಣ?
ಮೇಡಮ್ ಅವ್ರೆ, ಬೇಜವಾಬ್ದಾರಿ ಕೆಲಸನೇ ಇದು. ನೀವು ಹೇಳ್ಬಿಟ್ಟಲ್ಲ ಮೇಡಮ್ ಅವರೇ, ನೀವು ವಾರ ವಾರಾನ್ಗಟ್ಲೆ ನೀವು ಕೆಲಸ ಹೇಳ್ಬಿಟ್ಟು ನೀವೆಲ್ಲೋ ಬೇರೆ ಕಡೆ ನೀವು ಟೂರ್ ಹೋಗ್ಬಿಟ್ರೆ ನನ್ನ ಪರಿಸ್ಥಿತಿ ಏನಾಗಬೇಕು, ಜೆ ಸಿ ಬಿ ಟ್ರ್ಯಾಕ್ಟರ್ ಪರಿಸ್ಥಿತಿ ಏನಾಗಬೇಕು ಹೇಳಿ?
ಕ್ಲಿಯರ್ ಮಾಡಿ ಹೋಗ್ಬೋದಾಯ್ತಲ್ಲ.
ಕ್ಲಿಯರೇ ಮಾಡೋಬೋದಾಯ್ತಲ್ಲ. ನೀವು ಸೆಕ್ರೆಟರಿ ಕೊಡೋ ಬದಲು ಬಂದು ಫೋನ್ ಮಾಡಿ ಕರೆಸಿ ಬಾರಪ್ಪ ನಿಂದು ಎಷ್ಟಾಯ್ತಾ ಕ್ಲಿಯರ್ ಮಾಡ್ಕೊಂಡು ನಾನು ಈ ಘಟನೆ ಮಾಡ್ತೇನೆ ಇರ್ಲಿವಲ್ಲ.
ಕರೀರಿ ಈಗ ಯಾರ ಸೆಕ್ರೆಟರಿನವ್ರು ಕರೀರಿ.
ಮೇಡಮ್, ಅವ್ರ ಸೆಕ್ರೆಟರಿ ಅವ್ರು ಕರಿ, ಫೋನ್ ಮಾಡಕ್ಕೆ ಹೇಳ್ರಿ, ಅವ್ರು ಬರಕ್ಕೆ ಹೇಳಿ. ನಾವು ಒಳಗಡೆ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಮೇಡಮ್, ದಯವಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿ, ಅದು ಯಾರು ಬಂದು ಏನು ಮಾಡ್ತಾರೆ.
ಯಾರು ಬಂದು ಒಬ್ರು ರೆಸ್ಪಾನ್ಸ್ ಮಾಡಿಲ್ಲ.
ಅವ್ರು ಯಾರು ನೀವು ಬಿಲ್ ಹಾಕ್ಸಿದ್ರಲ್ಲ ಮೇಡಮ್, ಅವ್ರು ಕರೆಸಿ, ಅವ್ರಿಗೆ ಬರಲಿ, ಅವ್ರಿಗೆ ಕರೆಸ್ಲಿ madam.
Cut ಮಾಡ್ಲಿಲ್ವಾ?
Hello hello madam, call cut ಮಾಡ್ತಾರೆ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅವರು. ಈ ಥರ ನಿಮ್ಮ ಅದು ಏನು ಮೀಡಿಯಾದವ್ರು ಇರೋದ್ರಿಂದ ಆ ಥರ ಕಾಲ್ ಕಾಲ್ ಎತ್ತಿ ಕಾಲ್ ಕಟ್ ಮಾಡ್ತಾವ್ರೆ. ನೀವು ಇರ್ಲಿಲ್ಲ ಅಂತಂದ್ರೆ ಫೋನ್ ಎತ್ತಿದಿಲ್ಲ.
ಸೆಕ್ರೆಟರಿ ಇದಾರ ಈಗ ಪಂಚಾಯತಿಯಲ್ಲಿ? ಕರೀರಿ ಕರೀರಿ.
ಕರೀರಿ ಅವ್ರನ್ನ.
ಯಾರು ಬಂದು ರೆಸ್ಪಾನ್ಸ್ ಮಾಡ್ತಿಲ್ಲ. ಇಷ್ಟೊತ್ತಿನ ಮಾತಾಡ್ತಾ ಇದೀವಿ.
ಒಂಚೂರು ಕೇ
ಯಾರು ಬಂದು ಏನ್ ನಿಮ್ ಸಮಸ್ಯೆ ಅಂತ ಕೇಳ್ತಿಲ್ಲ.
ಅಣ್ಣ, ನಲವತ್ತೇಳು ಸಾವಿರ ಇಸ್ಕೊಂಡ್ಬಿಟ್ಟು ನಾನು ನೇಣು ಹಾಕಬೇಕಾ?
ಸುಮ್ಮನೆ ಹೋಗ್ಬೇಕು ಅಷ್ಟೇ. ಸ್ಟ್ರೈಕ್ ಮಾಡಿದ್ಯಾ, ಅವ್ರು ಬಂದಾಗ ಮಾಡಂಗಿದ್ರೆ ಅಷ್ಟೇ. ಇವಾಗ
ಜೆ ಸಿ ಬಿ ನೋಡಿ, ಇಲ್ಲೇ ನಿಲ್ಸು, ಪಂಚಾಯತಿ ಹತ್ರನೇ ನಿಲ್ಸೋಗ್ತೀವಿ. ಅದೇನೇ ಬರ್ತೈತೋ ಖರ್ಚು ವೆಚ್ಚ ಇದು ಜೆ ಸಿ ಬಿ ಪಂಚಾಯತಿಯವರೇ ಕೊಡಬೇಕು. ಗಾಡಿ ಏನೇ ಆಗಲಿ, ಜೆ ಸಿ ಬಿ ಏನೇ ಆಗಲಿ, ಜೊತೆ ಬಾಡಿಗೆ ಸಮೇತ ಅವರೇ ಪಂಚಾಯತಿಯವರೇ ಕಟ್ಕೊಡ್ಬೇಕು ನಮಗೆ.
ಎಷ್ಟು ದಿನ ನಿಲ್ಲುತ್ತೋ
ಎಷ್ಟು ದಿನ ನಿಲ್ಲುತ್ತೆ ನಮ್ಮ ಸ್ಟ್ರೈಕ್ ನಿಲ್ಲೋವರೆಗೂ ಗಾಡಿ ಇಲ್ಲೇ ಇರ್ತವೆ.
ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡ್ಕೊಡಿ.
ನಮ್ದು ಕ್ಲಿಯರ್ ಮಾಡ್ಕೊಂಡು ಇವತ್ತೇ ತಗೊಂಡು ಹೊರಟೋಗ್ತೀವಿ. ಅವ್ರಿಗೂ ನೋವು ಬೇಡ, ನಮಗೂ ನೋವು ಬೇಡ. ಮೇಡಮ್, ನಿಮ್ಮ ಕಡೆ ಮೇಡಮ್ ಎಷ್ಟು ಕೊಡಿದ್ದಾರೆ? ನಲವತ್ತೇಳು ವರ್ಷ, ನಲವತ್ತೇಳು ವರ್ಷ ಮೇಡಮ್. ನಮ್ಮ ಟ್ಯಾಲಿ ಅವ್ರ ಟ್ಯಾಲಿಗೆ ಒಂದಲ್ಲ. ನಾವು ನೋಡಿ ನಮ್ಮ ಲೆಕ್ಕ ಜೆ ಸಿ ಬಿ ಟ್ಯಾಕ್ಟ್ರಿ ಅವ್ರು ನೋಡಿದ್ರೆ ಎಂಬತ್ಮೂರು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ನಲವತ್ತ್ಮೂರು ಸಾವಿರ ದುಡ್ಡು ಕೊಟ್ಟರೆ ಇನ್ನು ಐವತ್ತು ಸಾವಿರ ರೂಪಾಯಿ ನಾನು ಅಲ್ಲಿಂದ ತಗೊಂಡು ಸೂಸೈಡ್ ಮಾಡ್ಕೊಂಡು ಪ್ರಾಣ ಕಳ್ಕೊಂಡು. ಈಗ ಆವಾಗಲೇ ಆಲ್ರೆಡಿ ಅರ್ಧ ಒಡವೆ ಹತ್ತಿ ಹಾಕ್ಬಿಟ್ಟು ಅರ್ಧ ವರ್ಷ ಜೀವ ಆಗುತ್ತೆ. ಇನ್ನು ಮತ್ತೆ ನೀವು ಕೊಡೋ ಟಾರ್ಚರ್ಗೆ ನಾನೇನೋ ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತೆ. ಏನೇ ಮಾಡ್ಕೊಂಡು ಪಂಚಾಯತಿಯವರೇ ಕಾರಣ ಅಂತ ನಾನು ಇದು ಮಾಡಬೇಕಾಗುತ್ತೆ. ನೋಡಿ ಏನು ಮಾಡ್ತೀರಾ, ನಿಮಗೆ ಬಿಟ್ಟು ಮಾತಾಡಿ ಮೇಡಮ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿ. ಅವ್ರು ಪಿ ಡಿ ಅವ್ರು ಮಾಡಿದ್ರೆ ಮಾತಾಡಿ ಮೇಡಮ್.
ಅವರು ನಿಮ್ಮ ಮೇಲೆ ಹೇಳ್ತಿದ್ದಾರೆ ಮೇಡಮ್.
ಬನ್ನಿ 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 ಬನ್ನಿ.
ಅಲ್ಲಲ್ಲ, ಅವ್ರು ನಿಮ್ಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಅಷ್ಟೇ, ನಿಮ್ಗೂ ಅದಕ್ಕೂ ಗೊತ್ತಿಲ್ಲ. ಓಕೆ.
ನಲವತ್ತೇಳು ಸಾವಿರ ಕೊಟ್ಟಿದ್ದೀವಿ, ನಲವತ್ತೇಳುವರೆ ಅಂತ ಹೇಳಿದ್ರು.
ಹಾಂ, ಈಗ ನಲವತ್ತೇಳುವರೆ ಸಾವಿರ ಅವ್ರ ಕೈಲಿ ಕೊಟ್ಟಿದ್ರಂತಪ್ಪ.
ಹಾಂ ಸರ್.
ನೀವು ಈಸ್ಕೊಂಡಂಗಿದ್ರೆ ಈಸ್ಕೊಳ್ಳಿ, ಇಲ್ಲ ಅಂದ್ರೆ
ಇಲ್ಲ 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 ಸರ್, ಒಟ್ಟಿಗೆ ಇಸ್ಕೊಂಡು ಅವ್ರು ಕ್ಲಿಯರ್ ಮಾಡ್ಬಿಟ್ಟು ಮನೆ ಕಡೆ ಹೋಗ್ತೀನಿ ನಾನು. ಅರ್ಧ ಬರ್ಧ ಇಸ್ಕೊಂಡು ಇನ್ನು ಹದಿನೈದು ದಿನ ಅಡ್ಡಾಡ್ತೀನಿ, ಮತ್ತೆ ಇನ್ನು ಹದಿನೈದು ದಿನ ಅಡ್ಡಾಡ್ಬೇಕಾಗುತ್ತೆ. ಅವ್ರು ಬಂದ್ರು ಆಯ್ತು.
ಇದ್ ಮಾಡ್ಕೊಳ್ಳಿ ಅಷ್ಟೇ.
ಓಕೆ.
ಹಾಗೆ ಸಾಮಾಜಿಕ ಕಾರ್ಯಕರ್ತ ಶಿವಣ್ಣ ಇದ್ಯಾವುದಕ್ಕೂ ಕೇರ್ ಮಾಡದ ಪಿ ಡಿ ಒ ಮಂಜುಳಾ ಸರ್ವಾಧಿಕಾರಣ ಸರ್ವಾಧಿಕಾರಿ ಧೋರಣೆ ತೋರಿದ್ದಾರೆ ಎಂಬುದು ಚಿನಕವಜ್ರ ಗ್ರಾಮದ ಗ್ರಾಮಸ್ಥರ ಆರೋಪ. ಇದರಿಂದ ಮನನೊಂದ ಶಿವಣ್ಣ ಜೆ ಸಿ ಬಿ ಟ್ರ್ಯಾಕ್ಟರ್ಗಳನ್ನು ಗ್ರಾಮ ಪಂಚಾಯಿತಿ ಹತ್ತಿರ ಕರೆಯಿಸಿ ನ್ಯಾಯ ಕೇಳಿದ ಪ್ರಸಂಗ ನಡೆಯಿತು. ಆದರೆ ಪಿ ಡಿ ಒ ಮಂಜುಳಾ ಮಾತ್ರ ಸುಮಾರು ಹದಿನೈದು ದಿನಗಳಿಂದ ಗ್ರಾಮ ಪಂಚಾಯಿತಿಗೆ ಗೈರಾಗಿದ್ದಾರೆ. ಹೌದು, ಚಿನಕವಜ್ರ ಗ್ರಾಮ ಪಂಚಾಯಿತಿ ಪಿ ಡಿ ಒ ಮಂಜುಳಾ ಸರ್ವಾಧಿಕಾರಣೆ ಧೋರಣೆ ತೋರಿರುವುದು ನಿಜಕ್ಕೂ ಖಂಡನೀಯ. ಇನ್ನು ಎಸ್ ಸಿ ಕಾಲೋನಿಗೆ ಪಿ ಡಿ ಒ ಮಂಜುಳಾ ಕಾಲೇ ಇಡುವುದಿಲ್ಲವಂತೆ. ಮತ ಹಾಕಿಸಿಕೊಳ್ಳುವಾಗ ಇರದ ಜಾತಿ ಅಭಿವೃದ್ಧಿ ಅಭಿವೃದ್ಧಿ ಮಾಡುವಲ್ಲಿ ಬರುತ್ತದೆಯೇ ಎಂಬುದು ಯಕ್ಷಪ್ರಶ್ನೆಯಾಗಿದೆ. ಹಾಗಾದರೆ ಎಸ್ ಸಿ ಕಾಲೋನಿಯ ಏನು ಸರ್ಕಾರಕ್ಕೆ ತೆರಿಗೆ ಕಟ್ಟುವುದಿಲ್ಲವೇ? ನಿಜ. ಎಸ್ ಸಿ ಕಾಲೋನಿಯನ್ನು ಅಭಿವೃದ್ಧಿ ಮಾಡದ ಈ ಪಿ ಡಿ ಒ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿರುವುದಕ್ಕೆ ಅರ್ಹತೆ ಇಲ್ಲ ಎಂದು ಕಾಣುತ್ತದೆ. ಬನ್ನಿ ವೀಕ್ಷಕರೇ, ಅಲ್ಲಿನ ಎಸ್ ಸಿ ಕಾಲೋನಿಯ ಮುಖಂಡರೊಬ್ಬರು ಪಿ ಡಿ ಒ ಮಂಜುಳಾರವರ ಬಗ್ಗೆ ಹೇಳಿದ್ದು ಹೀಗೆ, ಒಮ್ಮೆ ಕೇಳಿಸಿಕೊಂಡು ಬರೋಣ.
ಚರಂಡಿ ಎಲ್ಲ ನೋಡ್ರಿ, ಲೈಟಿನ ವ್ಯವಸ್ಥೆ ಇಲ್ಲ. ಎಸ್ ಸಿ ಎಸ್ ಟಿ ಹಣ ಕೇಳಿದರೆ, ಎಸ್ ಸಿ ಎಸ್ ಟಿ ಅನುದಾನ ಕೇಳಿದರೆ ಯಾವುದೇ ಅನುದಾನ ನಿಮಗೆ ಅಂತೇಳಿ ಯಾವುದು ಬರಲ್ಲ ಕಣ್ರಿ. ನೀನು ಯಾರು ಕೇಳಕ್ಕೆ ಬಂದು ಅಂಬೇಡ್ಕರ್ಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಯಾವುದು ಬರಲ್ವಾ, ನಮ್ಮ ಜನಾಂಗದ ಯಾವುದು ದುಡ್ಡು ಬರಲ್ವ ಅಂದರೆ ನಿಮ್ಮ ಜನಾಂಗಕ್ಕೆ ಅಂತೇಳಿ ಒಂದು ರೂಪಾಯಿ ದುಡ್ಡಿಲ್ಲ. ಎಲ್ಲಿ ಹೋಗ್ತೀಯ ಹೋಗು, ಮಿನಿಸ್ಟರ್ ಹತ್ರ ಹೋಗ್ತೀಯಾ ಹೋಗು, ಡಿ ಸಿ ಹೋಗ್ತಾ ಹತ್ರ ಹೋಗು, ನನಗೆ ನೀನು ಬಂದಿಲ್ಲ ಈ ಥರ ಎಲ್ಲ ಕೇಳಬೇಡ್ರಿ ಅಂತ ಹೇಳ್ತಾರೆ. ನನಗೆ ಮಿನಿಸ್ಟರ್ ಪವರ್ ಇದೆ, ಸಿ ಹತ್ರ ಹೋಗ್ತೀಯಾ ಹೋಗು ಅಂತ ಹೇಳ್ತಾರೆ ಅಭಿವೃದ್ಧಿ ಅಧಿಕಾರಿ.
ಎಸ್ ಸಿ ಕಾಲೋನಿ ಅವರು ಅನುದಾನ ಕೇಳಿದರೆ ಎಸ್ ಸಿ ಕ ಎಸ್ ಸಿ ಎಸ್ ಟಿಗಳಿಗೆ ಯಾವುದೇ ಅನುದಾನ ಬರುವುದಿಲ್ಲ, ನನ್ನನ್ನು ಏನು ಕೇಳಬೇಡಿ, ನನಗೆ ಮಿನಿಸ್ಟರ್ ಗೊತ್ತು, ನೀವು ಏನು ಬೇಕಾದರೆ ಸಿ ಇ ಒ ಹತ್ತಿರ ಹೋಗಿ, ಡಿ ಸಿ ಹತ್ತಿರ ಹೋಗಿ, ನಾನು ಹೆದರುವುದಿಲ್ಲ ಎಂದು ದುರಹಂಕಾರದ ಮಾತುಗಳನ್ನು ಆಡು ಆಡುತ್ತಾರಂತೆ. ಇನ್ನು ಇನ್ನು ಮುಂದಾದರೂ ಕಾ ಕಾಟಕಾನಟ್ಟಿ ಶಿವಣ್ಣ ಸಮಸ್ಯೆಯನ್ನು ಬಗೆಹರಿಸಿ ಚಿನಕವಜ್ರ ಎಸ್ ಸಿ ಕಾಲೋನಿ ಅಭಿವೃದ್ಧಿ ಮಾಡುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ. ನಮಸ್ಕಾರ. ವರದಿ ಕಾರ್ತಿಕ್, ವ್ಯವಸ್ಥಾಪಕರು, ಜನಧ್ವನಿ ಕನ್ನಡ ನ್ಯೂಸ್, ತುಮಕೂರು.